ಕೆಲಸ ಇಲ್ಲದೆ ಕೊನೆಗೆ ಸೇನೆ ಸೇರ್ದೋರು, ಅಂಥವರ ಬಾಳಿನ ಜೊತೆ ಚೆಲ್ಲಾಟ ಆಡುವ ಪ್ರಧಾನಿ ಇವರು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರ ಮಾತು ಇದೀಗ ವಿವಾದ ಸೃಷ್ಟಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟೀಕಿಸುವ ಅವಸರದಲ್ಲಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ದೇಶದ ಹೆಮ್ಮೆಯ ಸೈನಿಕರನ್ನ ಅವಮಾನಿಸಿದ್ದಾರೆ ಎಂದು ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ದೂರುಗಳು ಕೇಳಿಬರುತ್ತಿವೆ. ಗತಿ ಇಲ್ಲದೆ ಕೆಲಸವಿಲ್ಲದೆ ಸೇನೆಗೆ ಸೇರುತ್ತಾರೆ ಅಂದರೆ ಏನರ್ಥ? ದೇಶದ ಮೇಲಿನ ಪ್ರೀತಿಯಿಂದ, ತಾಯ್ನಾಡನ್ನ ಕಾಪಾಡುವ ಅಭಿಮಾನದಿಂದ ಸೇನೆಗೆ ಸೇರುವವರನ್ನ ಈ ರೀತಿ ಅವಮಾನ ಮಾಡೋದು ಸರಿಯೇ ಅಂತ ಹಲವರು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಪ್ರಶ್ನಿಸಿದ್ದಾರೆ. ಕುಮಾರಸ್ವಾಮಿ ಅವರ ಈ ಹೇಳಿಕೆ ಟ್ವಿಟರ್ನಲ್ಲೂ ಸಾಕಷ್ಟು ಸದ್ದು ಮಾಡಿ ಗುದ್ದು ಪಡೆದಿದೆ. ಕುಮಾರಸ್ವಾಮಿ ಅವರೇ, ಜನರು ಸೇನೆ ಸೇರೋದು ದೇಶದ ಮೇಲಿನ ಪ್ರೀತಿಗಾಗಿ. ನೀವ್ಯಾಕೆ ನಿಮ್ಮ ಮಗನನ್ನ ಲೋಕಸಭಾ ಚುನಾವಣೆಗೆ ನಿಲ್ಲಿಸುವ ಬದಲು ಸೇನೆಗೆ ಕಳಿಸಬಾರ್ದು? ಆಗ ನಿಮಗೆ ಗೊತ್ತಾಗಬಹುದು ಒಬ್ಬ ಸೈನಿಕನಾಗಲು ಏನು ಬೇಕು ಅಂತ ಬಿಜೆಪಿ ಕರ್ನಾಟಕ ಟ್ವೀಟ್ ಮಾಡಿದೆ. ಇದೇ ನಮ್ಮ ಸೈನಿಕರ ಬಗ್ಗೆ ಕುಮಾರಸ್ವಾಮಿ ತಿಳಿದುಕೊಂಡಿರೋದು. ತಂದೆಯ ರಾಜಕೀಯದಿಂದಾಗಿ ರಾಜಕಾರಣ ಮಾಡುವ, ಸಾರ್ವಜನಿಕ ಹಣದಿಂದ ಕುಟುಂಬ ನಡೆಸುವವರಿಗೆ ದೇಶ ಸೇವೆಯ ಅರ್ಥ ಎಲ್ಲಿಂದ ತಿಳಿಬೇಕು? ರಾಜೀವ್ ಚಂದ್ರಶೇಖರ್, ಬಿಜೆಪಿ ಸಂಸದರು ಟ್ವೀಟ್ ಮಾಡಿದ್ದಾರೆ. ಎಂಥ ವಿಪರ್ಯಾಸದ ಹೇಳಿಕೆ! ದೇಶಭಕ್ತಿಯನ್ನ ಸ್ವಲ್ಪವೂ ಅರ್ಥ ಮಾಡಿಕೊಳ್ಳದ ಎಚ್ ಡಿ ಕುಮಾರಸ್ವಾಮಿ ತಾಯಿ ಭಾರತೀಯನ ಪ್ರತಿಯೊಬ್ಬ ಜವಾನರಿಗೂ ಅವಮಾನ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ: ಈ ಮನುಷ್ಯ ನಮ್ಮ ಸೈನಿಕರ ಧೈರ್ಯ ಮತ್ತು ತ್ಯಾಗವನ್ನ ಅವಮಾನಿಸಿದ್ದಾರೆ. ಮುಖ್ಯಮಂತ್ರಿಯಾಗಿರೋದು ಹೋಗ್ಲಿ, ಅವರೊಬ್ಬ ಮನುಷ್ಯರಾಗಿರಲೂ ಯೋಗ್ಯರಲ್ಲ ಅಂತ ಸಿಟಿ ರವಿ ಹೇಳಿದ್ದಾರೆ.